ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋನಲ್ಲಿ ನಾವು ಒಂದು ಮುಖ್ಯವಾದ ವಿಷಯವನ್ನು ತಿಳಿದುಕೊಳ್ಳೋಣ. ಅದೇನಪ್ಪ ಅಂದರೆ, ಕಾಲಿಗೆ ಕಪ್ಪು ದಾರ ಯಾತಕ್ಕೋಸ್ಕರ ಕಟ್ಟಿಕೊಳ್ಳಬೇಕು, ಯಾರು ಕಟ್ಟಿಕೊಳ್ಳಬೇಕು, ಕಪ್ಪು ದಾರ ಯಾವಾಗ ಕಟ್ಟಿಕೊಳ್ಳಬೇಕು, ಕಪ್ಪು ದಾರ ಧರಿಸುವುದರಿಂದ ಎಂಥ ಫಲ ಸಿಗುತ್ತೆ ಅಂದರೆ, ನೋಡಿ, ಕಾಲಿಗೆ ಕಪ್ಪು ದಾರ ಯಾರು ಬೇಕಾದರೂ ಕಟ್ಟಿಕೊಳ್ಳಬಹುದು. ಮಹಿಳೆಯರು, ಪುರುಷರು, ಚಿಕ್ಕವರು, ದೊಡ್ಡವರು ಯಾರು ಬೇಕಾದರೂ ಕಪ್ಪು ದಾರವನ್ನು ಧರಿಸಬಹುದು. ಕಪ್ಪು ದಾರ ಕಾಲಿಗೆ ಧರಿಸುವುದರಿಂದ ದೃಷ್ಟಿದೋಷಗಳು ಅನ್ನೋದು ಕಡಿಮೆ ಆಗುತ್ತೆ. ನರದೃಷ್ಟಿ, ನರಘೋಷ ಇವೆಲ್ಲ ನಿವಾರಣೆ ಆಗುತ್ತೆ. ಪುರುಷರು ಕಪ್ಪು ದಾರ ಕಟ್ಕೊಳ್ಳೋದಾದರೆ ಬಲಕಾಲಿಗೆ ಕಪ್ಪು ದಾರವನ್ನು ಕಟ್ಟಿಕೊಳ್ಳಬೇಕು. ಮಹಿಳೆಯರು ಯಾವುದೇ ಕಾರಣಕ್ಕೂ ಬಲಕಾಲಿಗೆ ಕಪ್ಪು ದಾರವನ್ನು ಕಟ್ಟಿಕೊಳ್ಳಬಾರದು. ಪುರುಷರು ಎಡಕಾಲಿಗೆ ಕಪ್ಪು ದಾರವನ್ನು ಕಟ್ಟಿಕೊಳ್ಳಬಾರದು. ಈ ಕಪ್ಪು ದಾರವನ್ನು ಯಾವಾಗ ಕಟ್ಟಿಕೊಳ್ಳಬೇಕಂದ್ರೆ ಅಮಾವಾಸ್ಯೆ ದಿವಸ ಮಾತ್ರ ಕಟ್ಟಿಕೊಳ್ಳಬೇಕು. ಅಮಾವಾಸ್ಯೆ ದಿವಸ 3 ಎಳೆ ಕಪ್ಪು ದಾರವನ್ನು ತಗೊಂಡು 3 ಗಂಟು ಹಾಕ್ಕೊಂಡು ಈ ಕಪ್ಪು ದಾರವನ್ನು ಕಟ್ಟಿಕೊಳ್ಳಬೇಕು. ಅಥವಾ ಒಂದೆಳೆ ಕಟ್ಕೊಂಡ್ರೂ ಸಹ ಸಾಕು. ಕೆಲವರು ಈ ಕಪ್ಪು ದಾರದಲ್ಲಿ ಗಜ್ಜೆ ಸಹ ಕಟ್ಕೊಳ್ತಾ ಇರ್ತಾರೆ. ಬೆಳ್ಳಿ ಗಜ್ಜೆ ಅಥವಾ ಮಾಮೂಲಿ ಗಜ್ಜೆ ಕಟ್ಕೊಳ್ತಾ ಇರ್ತಾರೆ. ಗಜ್ಜೆ ಕಟ್ಕೊಳ್ತೀರಾ ಇದ್ರೂ ಪರವಾಗಿಲ್ಲ, ಮಾಮೂಲಿ ದಾರ ಆದರೂ ಕಟ್ಕೊಳ್ಳಬಹುದು. ಅಮಾವಾಸ್ಯೆ ದಿವಸ ಈ ಕಪ್ಪು ದಾರವನ್ನು ಧರಿಸಿದರೆ ಮತ್ತೆ ಬರೋ ಅಮಾವಾಸ್ಯೆಗೆ ಈ ಕಪ್ಪು ದಾರವನ್ನು ಬಿಚ್ಚಿ ಬಿಡಬೇಕು. ಯಾಕಂದರೆ ಒಂದು ತಿಂಗಳು ಪೂರ್ತಿ ನಿಮಗೆ ಸೋಕಿರುವಂತಹ ನರದೃಷ್ಟಿ, ನರಘೋಷೆ ಈ ಕಪ್ಪು ದಾರ ಆಕರ್ಷಣೆ ಮಾಡಿರುತ್ತೆ. ಅಮಾವಾಸ್ಯೆ ದಿವಸ ನಾವು ಈ ಕಪ್ಪು ದಾರವನ್ನು ತೆಗೆದು ಒಂದು ಎಕ್ಕದ ಗಿಡದ ಎಲೆಯಲ್ಲಿ ಸ್ವಲ್ಪ ಕರ್ಪೂರ ಬೆಳಗಿಸಬೇಕು. ಹಚ್ಚ ಕರ್ಪೂರ ಆದರೂ ಪರವಾಗಿಲ್ಲ, ಮಾಮೂಲಿ ಕರ್ಪೂರ ಆದರೂ ಪರವಾಗಿಲ್ಲ. ಆ ಕರ್ಪೂರವನ್ನು ಬೆಳಗಿಸಿ ಈ ಕಪ್ಪು ದಾರವನ್ನು ಆ ಎಕ್ಕದ ಗಿಡದ ಎಲೆಯಲ್ಲಿ ಕರ್ಪೂರ ಬೆಳಗಿಸಿ ಅದರಲ್ಲಿ ಸುಟ್ಟು ಭಸ್ಮ ಮಾಡಿ ಒಂದು ಕವರಲ್ಲಿ ಇಟ್ಕೊಂಡು ಯಾರೂ ತುಳಿದಿರ ಇರೋ ಪ್ರದೇಶದಲ್ಲಿ ಎಸೆದು ಹಿಂದ್ಗಡೆ ತಿರುಗ್ದಿರ ಮನೆಗೆ ಬಂದುಬಿಡಬೇಕು. ಆವಾಗ ಪೂರ್ತಿಯಾಗಿ ನರದೃಷ್ಟಿ, ನರಘೋಷ ಅನ್ನೋದು ತೊಲಗು ಹೋಗುತ್ತೆ. 30 ದಿನಕ್ಕೆ ಒಮ್ಮೆ ಈ ಕಪ್ಪು ದಾರವನ್ನು ಚೇಂಜ್ ಮಾಡ್ಕೊಳ್ತಾ ಇರಬೇಕು. ಅದೇ ರೀತಿಯಾಗಿ ಚಿಕ್ಕ ಮಕ್ಕಳಿಗೆ ದೃಷ್ಟಿ ಆಗದಿರ ಇರಬೇಕಾದ್ರೆ ಒಂದು ವರ್ಷದವರೆಗೂ ಈ ಕೆನೆ ಮೇಲೆ ಕಾಟಿಗೆಯಲ್ಲಿ ಚುಕ್ಕೆ ಇಡಬೇಕು. ನೋಡಿ, ಕಾಟಿಗೆಯಲ್ಲಿ ಚುಕ್ಕೆ ಇಟ್ಟರೆ ಸಹ ದೃಷ್ಟಿದೋಷಗಳು ಅನ್ನೋದು ನಿವಾರಣೆ ಆಗುತ್ತೆ. ಪೂರ್ವಕಾಲದಲ್ಲಿ ಮಹಿಳೆಯರು ಸಹ ಕಣ್ಣಿಗೆ ಈ ಕಾಟಿಗೆ ಇಟ್ಕೊಳ್ತಾ ಇದ್ರು. ಯಾಕಂದರೆ ಸುಂದರವಾದ ಮುಖವನ್ನು ನೋಡಿದ ತಕ್ಷಣ ಆ ಕಪ್ಪು ಕಾಣಿಸಿದರೆ ಆ ದೃಷ್ಟಿದೋಷ ಅನ್ನೋದು ನಿವಾರಣೆ ಆಗುತ್ತಿತ್ತು. ಈಗ ಜಾಸ್ತಿ ಜನ ಮಹಿಳೆಯರು ಕಣ್ಣಿಗೆ ಕಾಟಿಗೆ ಇಟ್ಕೊಳೋದಿಲ್ಲ. ಕಾಟಿಗೆ ಇಟ್ಕೊಂಡಿರೋ ಇದ್ರೂ ಪರವಾಗಿಲ್ಲ, ಈ ಕರಿಮಣಿ ಇರುತ್ತಲ್ವಾ, ಅದರಿಂದ ಸಹ ದೃಷ್ಟಿದೋಷ ಅನ್ನೋದು ನಿವಾರಣೆ ಆಗುತ್ತೆ. ಮತ್ತು ಪುರುಷರು ಕಪ್ಪು ವಡದಾರವನ್ನು ಧರಿಸ್ತಾ ಇದ್ರು. ಆ ಕಪ್ಪು ವಡದಾರ ಧರಿಸುವುದರಿಂದ ಸಹ ಈ ನರದೃಷ್ಟಿ, ನರಘೋಷ ಅನ್ನೋದು ನಿವಾರಣೆ ಆಗುತ್ತೆ. ಕೆಲವರು ಪುರುಷರಿಗೆ ಕಾಲಿಗೆ ದಾರ ಕಟ್ಕೊಳೋದು ಇಷ್ಟ ಇರೋದಿಲ್ಲ. ಅಂಥವರು ನೋಡಿ, ಇಂಥದ್ದೊಂದು ಕಡಗ, ಜಾಸ್ತಿ ರೇಟ್ ಇರೋದಿಲ್ಲ, ಒಂದು 200 ರೂಪಾಯಿ 300 ರೂಪಾಯಿ ಇರುತ್ತೆ. ಇಂಥ ಒಂದು ಕಪ್ಪು ಕಡಗ ಬಲಕೈಗೆ ಧರಿಸುವುದರಿಂದ ಸಹ ನರದೃಷ್ಟಿ ನರಘೋಷ ಅನ್ನೋದು ಪೂರ್ತಿಯಾಗಿ ನಿವಾರಣೆ ಆಗುತ್ತೆ. ನರದೃಷ್ಟಿ ಜಾಸ್ತಿ ಆಗೋದ್ರೆ ತುಂಬಾ ಕಷ್ಟಗಳು ಅನುಭವಿಸ್ಬೇಕು. ಕೈಯಲ್ಲಿ ದುಡ್ಡು ನಿಲ್ಲುವುದಿಲ್ಲ, ಮನಃಶಾಂತಿ ಇರುವುದಿಲ್ಲ, ಯಾವುದೇ ಕೆಲಸ ಮಾಡಿದ್ರೂ ಆತಂಕಗಳು ಕುಂದುಕೊರತೆಗಳು ಬರ್ತಾ ಇರುತ್ತೆ. ನಿಜವಾಗಲೂ ಈ ನರದೃಷ್ಟಿ ಕೆಲಸ ಮಾಡುತ್ತಾ ಅಂದರೆ 100% ಕೆಲಸ ಮಾಡುತ್ತೆ. ತಿರುಪತಿ ವೆಂಕಟೇಶ್ವರ ಸ್ವಾಮಿಗೆ ಸಹ ದಿನಕ್ಕೆ 3 ಸಲ ದೃಷ್ಟಿ ತೆಗೀತಾರೆ. ಎಲ್ಲ ದೇವಾಲಯಗಳಲ್ಲೂ ಸಹ ದೇವರಿಗೆ ದೃಷ್ಟಿಯನ್ನು ತೆಗೀತಾರೆ. ಮದುವೆ ಮಾಡುವಾಗ ಸಹ ನೋಡಿ, ಮದುಮಗನಿಗೆ ಕೆನ್ನೆ ಮೇಲೆ ಕಪ್ಪು ದೃಷ್ಟಿ ಚುಕ್ಕಿಯನ್ನು ಇಡ್ತಾರೆ. ಮದುಮಗಳನ್ನು ಎಷ್ಟೇ ಸೌಂದರ್ಯವತಿಯಾಗಿ ಅಲಂಕಾರ ಮಾಡಿದ್ರೂ ಕೊನೆಯಲ್ಲಿ ದೃಷ್ಟಿ ಚುಕ್ಕೆ ಅನ್ನೋದು ಇಡ್ತಾರೆ. ಆದ ಕಾರಣ ಈ ದೃಷ್ಟಿದೋಷ ನಿವಾರಣೆ ಆಗಬೇಕಾದ್ರೆ ಖಂಡಿತವಾಗ್ಲೂ ಕಾಲಿಗೆ ದಾರವನ್ನಾದರೂ ಧರಿಸಬೇಕು. ಗಂಡಸರಾದರೆ ಕೈಗೆ ಈ ರೀತಿ ಕಂಕಣವನ್ನು ಧರಿಸಿದ್ರೂ ಪರವಾಗಿಲ್ಲ, ಕಪ್ಪು ಒಡದಾರವನ್ನು ಕಟ್ಕೊಂಡ್ರೂ ಸಹ ಪರವಾಗಿಲ್ಲ. ಈ ನರದೃಷ್ಟಿ ನರಘೋಷ ಇಲ್ದಿರ ಇದ್ದರೆ ನಮ್ಮ ಜೀವನ ತುಂಬ ಸಂತೋಷವಾಗಿರುತ್ತೆ. ನಾವು ಯಾವುದೇ ಕೆಲಸ ಮಾಡಿದ್ರೂ ಆ ಕೆಲಸದಲ್ಲಿ ಮನಃಶಾಂತಿ ನೆಮ್ಮದಿ ಸಿಗುತ್ತೆ, ಭಗವಂತನ ಪರಿಪೂರ್ಣ ಅನುಗ್ರಹ ಸಹ ಸಿಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಖಂಡಿತವಾಗಲೂ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೋಕಾ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.